ನಮಸ್ಕಾರ ಮಕ್ಕಳೇ, ಇದು ಗಣಿತ 9ನೇ ತರಗತಿ ಭಾಗ 2, ಅಧ್ಯಾಯ 8 ಚತುರ್ಭುಜಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ 8.2ರಲ್ಲಿರ್ತಕ್ಕಂಥ 6ನೇ ಲೆಕ್ಕವನ್ನು ನೋಡೋಣ. ಈ 6ನೇ ಲೆಕ್ಕ ಕೂಡ ಮಧ್ಯಬಿಂದು ಪ್ರಮೇಯದ ಮೇಲಿದೆ. ಇದು ತ್ರಿಭುಜಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಮೇಯ. ನೀವು ಆಗಲೇ ಈ ಹಿಂದಿನ 5 ವಿಡಿಯೋಗಳಲ್ಲೂ, 5 ಲೆಕ್ಕಗಳ 5 ವಿಡಿಯೋಗಳಲ್ಲೂ ಕೂಡ ನಾನು ಮಧ್ಯಬಿಂದು ಪ್ರಮೇಯವನ್ನು ಓದಿನೂ ಹೇಳಿದ್ದೀನಿ, ಅದನ್ನು ನಿಮಗೆ ಅರ್ಥನೂ ಮಾಡಿಸಿದ್ದೀನಿ. ಇನ್ನೊಂದು ಸಾರಿನೂ ಕೂಡ ಅದನ್ನ ಓದೋಣ. ಒಂದು ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು, ಈಗ ಈ ಎರಡು ಬಾಹುಗಳ ತಗೊಂಡ್ವಿ, ಅದರಲ್ಲಿರ್ತಕ್ಕಂಥ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡ, ಈ ರೇಖಾಖಂಡವು ಮೂರನೇ ಬಾಹು, ಇವೆರಡು ಬಾಹು ತಗೊಂಡ್ವ, ಈ ಮೂರನೇ ಬಾಹುವಿಗೆ ಆ ಒಂದು ಗೆರೆಯು, ಆ ಒಂದು ರೇಖಾಖಂಡವು ಸಮಾಂತರವಾಗಿರುತ್ತದೆ ಮೂರನೇ ಬಾಹುವಿಗೆ. ಜೊತೆಗೆ ಈ ಒಂದು ರೇಖೆ ಈ ಮೂರನೇ ಬಾಹುವಿನ ಅರ್ಧದಷ್ಟಿರುತ್ತದೆ. ಇದು ಪ್ರಮೇಯ, ಮಧ್ಯಬಿಂದು ಪ್ರಮೇಯ. ಈ ಮಧ್ಯಬಿಂದು ಪ್ರಮೇಯದ ವಿಲೋಮವೂ ಸಹ ಸರಿ ಅಂತ ಹೇಳಿದ್ದಾರೆ. ವಿಲೋಮ ಏನಪ್ಪ ಅಂದರೆ, ಒಂದು ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎಳೆದ ರೇಖೆಯು, ಅಂದರೆ ಈಗ ಈ ಒಂದು ಬಾಹು ತಗೊಳ್ಳೋಣ, ಇದರ ಮಧ್ಯಬಿಂದುವಿನಿಂದ ಎಳೆದಿರ್ತಕ್ಕಂಥ ರೇಖೆಯು, ಈ ರೇಖೆ ಇನ್ನೊಂದು ಬಾಹು, ಈ ಒಂದು ಬಾಹು ತಗೊಂಡ್ವಿ, ಇನ್ನೊಂದು ಬಾಹುವಿಗೆ ಸಮಾಂತರವಾಗಿದ್ದರೆ ಈ ಒಂದು ರೇಖೆ ಈ ಮೂರನೇ ಬಾಹುವನ್ನು ಅದು ಅರ್ಧಿಸುತ್ತದೆ. ಅಂದರೆ ಇದು ಕೂಡ ಮಧ್ಯಬಿಂದು ಆಗಿರುತ್ತೆ ಅಂತ. ಇಲ್ಲಿ ಸಮಾಂತರವಾಗಿದ್ದರೆ ಇಲ್ಲಿ ಮಧ್ಯಬಿಂದು ಆಗಿರುತ್ತೆ. ಇದು ವಿಲೋಮ. ಇಲ್ಲಿ ಇದು ನಿಜವಾಗಿರ್ತಕ್ಕಂಥ ಪ್ರಮೇಯ. ಅದರ ಉಲ್ಟಾ ಪ್ರಮೇಯ ಇದು. ಸೇಮ್ ಅದೇ ನಿಯಮಗಳು ಅನ್ವಯಿಸ್ತವೆ. ಅಂದರೆ ಇವೆರಡು ಮಧ್ಯಬಿಂದುಗಳಾಗಿರ್ತವೆ. ಈ ರೇಖೆ ಹೋಗಿರ್ತಕ್ಕಂಥ ಒಂದು ಬಿಂದು ಮಧ್ಯಬಿಂದುಗಳಾಗಿರ್ತವೆ. ಈ ರೇಖೆ ಈ ಒಂದು ರೇಖೆಗೆ ಸಮಾಂತರವಾಗಿರುತ್ತೆ. ಈಗ ನಾವು ಎರಡನೇ ಲೆಕ್ಕವನ್ನು ಓದೋಣ. ಆರನೇ ಲೆಕ್ಕವನ್ನು ಓದೋಣ. ABCಯು ಕೋನ C ಲಂಬಕೋನವನ್ನು ಹೊಂದಿರುವ ಒಂದು ಲಂಬಕೋನ ತ್ರಿಭುಜವಾಗಿದೆ. ಇಲ್ಲಿ ಚಿತ್ರ ಕೊಟ್ಟಿಲ್ಲ, ನಾವೇ ಬಿಡಿಸ್ಕೋಬೇಕು. ಒಂದು ಲಂಬಕೋನ ತ್ರಿಭುಜವನ್ನು ಬಿಡಿಸ್ಕೋಬೇಕು. ಸಿನಲ್ಲಿ ಲಂಬಕೋನ ಇರಬೇಕು. ವಿಕರ್ಣ ABಯ ಮಧ್ಯಬಿಂದು M ಮೂಲಕ BCಗೆ ಸಮಾಂತರವಾಗಿ ಎಳೆದ ಒಂದು ರೇಖೆಯು ACಯನ್ನು D ಬಿಂದುವಿನಲ್ಲಿ ಛೇದಿಸುತ್ತಿದೆ. ಇದನ್ನು ಒಂದು ಚಿತ್ರ ಹಾಕಿ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಒಂದು ಲಂಬಕೋನ ತ್ರಿಭುಜ, ಇಲ್ಲಿ ಲಂಬಕೋನ ಇದೆ, ಇಲ್ಲಿ 90 ಡಿಗ್ರಿ. ಲಂಬಕೋನ ಅಂದರೆ 90 ಡಿಗ್ರಿ. ಇದು ಇದರ ಮುಂದಿನ ವಿಕರ್ಣ, ಇದು ಮುಂದಿನ ಬಾಹುವಿನೇ ವಿಕರ್ಣ AB, ಇದು AB, ಇದು ಎ, ಈ ವಿಕರ್ಣ ABಯ ಮಧ್ಯಬಿಂದು ಅಂತಾನೆ, ಇದನ್ನು ಮಧ್ಯಬಿಂದು M. ಇದರ ಮೂಲಕ ಎಳೆದ ಈ BCಗೆ ಸಮಾಂತರವಾಗಿ ಒಂದು ರೇಖೆ ಎಳೆದಿದ್ದಾರೆ. ಈ ರೇಖೆ ACಯನ್ನು ಡಿನಲ್ಲಿ ಛೇದಿಸುತ್ತಿದೆ ಅಂತ. ಇಲ್ಲಿ ನಾವು ಏನು ಅಲ್ಲಿ ಕೊಟ್ಟಿದ್ದಾನೆ, ಇಲ್ಲಿ ವಿಲೋಮವನ್ನು ನಾವು ಊಹಿಸ್ಬೋದು. ಅಂದರೆ ಇದು ಮಧ್ಯಬಿಂದು ಆಗುತ್ತೆ ಅಂತಂದೇಳಿ. ಈಗ ಅವರು ಕೇಳಿರೋದು ಅದೇ ಕೇಳಿದಾರೆ. ಒಂದನೇದು ಏನಂತ ನಾವು ಸಾಧಿಸ್ಬೇಕು? ಎ ಸಿಯ ಮಧ್ಯಬಿಂದು ಡಿ. ನೋಡಿರಿ, ಎ ಸಿಯ ಮಧ್ಯಬಿಂದು ಡಿ ಅಂತ ಸಾಧಿಸ್ರಿ ಅಂತ ಹೇಳ್ತಾನೆ. ಆಮೇಲೆ MD ಅಂತಕ್ಕಂಥದ್ದು ಎ ಸಿಗೆ ಲಂಬವಾಗಿದೆ ಅಂತಂದೇಳಿ ಸಾಧಿಸ್ಬೇಕು. CM is equal to MA. CM ಅಂದರೆ ಇದು CM ಸೇರಿಸ್ಕೋಬೇಕು. ಆಮೇಲೆ MA ಇದು, ಇವು ಎರಡು ಸಮ, ಅದು ಅವೆರಡೂ ಕೂಡ ಅರ್ಧ ಎ ಬಿಗೆ ಸಮ, ಇದು ಅರ್ಧ ಎ ಬಿಗೆ ಸಮ ಎಂದು ತೋರಿಸಿ ಅಂತಂದೇಳಿ ಹೇಳ್ತದೆ. ಮೊದಲನೇದು ಎ ಸಿಯ ಮಧ್ಯಬಿಂದು ಡಿ ಅಂತಂದೇಳಿ ತೋರಿಸಿ ಅಂತ ಹೇಳ್ತದಾನೆ. ನಾವೀಗ ಪ್ರಮೇಯ ಓದಿದ್ವಿ ನೋಡ್ರಿ. ತ್ರಿಭುಜ ABCಯಲ್ಲಿ ಎಂ ಅಂತಕ್ಕಂಥದ್ದು ಎ ಬಿಯ ಮಧ್ಯಬಿಂದುವಾಗಿದೆ. ಆಮೇಲೆ ಎಮ್ ಇಂದ ಹೊರಟಿರ್ತಕ್ಕಂಥ ಈ ರೇಖೆ ಈ ಒಂದು BC ಬಾಹುವಿಗೆ ಸಮಾಂತರ ಆಗೈತೆ. ಅಂದರೆ MD ರೇಖೆಯು BC ರೇಖೆಗೆ ಸಮಾಂತರವಾಗಿರೋದ್ರಿಂದ ಮಧ್ಯಬಿಂದು ಪ್ರಮೇಯದ ವಿಲೋಮದ ಪ್ರಕಾರ ಈ ಒಂದು ಹೋಗಿರ್ತಕ್ಕಂಥ ರೇಖೆ ಇಲ್ಲೇನು ಈ ಪಾಯಿಂಟ್ ಇದೆ, ಈ ಪಾಯಿಂಟು DU ACಯ ಮಧ್ಯಬಿಂದುವಾಗಿದೆ. ಹೆಂಗಂದರೆ ಇದು ಮಧ್ಯಬಿಂದು ಪ್ರಮೇಯದ ವಿಲೋಮ. ಈಗಾಗಲೇ ನಾವು ಆ ವಿಲೋಮವನ್ನು ನಾವು ಮೊದಲೇ ಓದಿದ್ವಿ. ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಇನ್ನೊಂದು ಸರಿ ಇದನ್ನ ಇದು ವಿಡಿಯೋನ ಇನ್ನೊಂದು ಸರಿ ಪ್ಲೇ ಮಾಡಿ ನೋಡ್ಕೊಳ್ಳಿ. ಈಗ ಎರಡನೇದು ಏನು ಪ್ರೂವ್ ಮಾಡ್ರಿ ಅಂತ ಹೇಳಿದರೆ, MD ಅಂತಕ್ಕಂಥದ್ದು ACಗೆ ಲಂಬವಾಗಿದೆ ಅಂತ ತೋರಿಸ್ರಿ ಅಂತ. ಅಂದರೆ MD ಅಂತಕ್ಕಂಥದ್ದು ಲಂಬ ಅಂದರೆ ಇದು 90 ಡಿಗ್ರಿಯಲ್ಲಿ ನಿಂತಿದೆ ಈ ಒಂದು ಗೆರೆ ACಗೆ ಅಂತ ತೋರಿಸ್ರಿ ಅಂತ ಹೇಳಿದ್ದಾರೆ. ನಾವು ಏನು ನಮಗೆ ಅಲ್ಲೇ ಈ ಒಂದು ತ್ರಿಭುಜದಲ್ಲಿ ಗೊತ್ತಿದೆ ಅಂದರೆ ಈ BC ಅಂತಕ್ಕಂಥದ್ದು ACಗೆ ಲಂಬ ಅಂತಂದೇಳಿ ಗೊತ್ತಿದೆ. ಜೊತೆಗೆ BCಗೆ MD ಅಂತಕ್ಕಂಥದ್ದು ಸಮಾಂತರ ಅನ್ನೋದು ಕೂಡ ಈಗ ನಾವಾಗಲೇ ಗೊತ್ತಿದೆ, ಈ ಲೆಕ್ಕದಲ್ಲೇ ಕೊಟ್ಟಿದ್ದಾನೆ. ಹಾಗಾಗಿ ಈ ಸಮಾಂತರ ರೇಖೆಯು ಇದು ಇದಕ್ಕೆ ಸಮಾಂತರ ಆಗಿರೋದ್ರಿಂದ ಇದು ಈ ರೇಖೆ BC ರೇಖೆ ACಗೆ ಲಂಬವಾಗಿರೋದ್ರಿಂದ MD ರೇಖೆನೂ ACಗೆ ಲಂಬವಾಗಿರುತ್ತೆ. ಯಾಕಂದರೆ ಇವೆರಡು ಸಮಾಂತರ. ಅದನ್ನೇ ನಾವು ಇಲ್ಲಿ ಬರೆದೀವಿ, BCಯು MDಗೆ ಸಮಾಂತರ, BCಯು MDಗೆ ಸಮಾಂತರ. ಅದೇ BC ರೇಖೆಯು ACಗೆ ಅಥವಾ CAಗೆ ಲಂಬವಾಗಿರೋದ್ರಿಂದ, ಯಾಕಂದರೆ C is equal to 90 degree, MD ಕೂಡ CAಗೆ ಸಮ, MD ಕೂಡ CAಗೆ ಲಂಬವಾಗಿರುತ್ತೆ ಅಥವಾ MD CA ಅಥವಾ ACಗೆ ಲಂಬವಾಗಿರುತ್ತೆ. ಇದು ಎರಡನೇದು ಸಾಧನೆ. ಇಲ್ಲಿ ಏನೂ ಇಲ್ಲ ಸಾಧಿಸೋದು. ಇದಕ್ಕೆ ಸಮಾಂತರವಾಗಿರ್ತಕ್ಕಂಥ ರೇಖೆ ಇದು ಆಗಿರೋದ್ರಿಂದ ಇದು ಹೆಂಗೆ ಈ ACಗೆ ಲಂಬವಾಗಿರುತ್ತೋ ಇದು ಕೂಡ ACಗೆ ಲಂಬವಾಗಿರುತ್ತೆ.
ಈಗ ಮೂರನೇ ಒಂದು ಸಾಧನೆ ನಾವೇನು ಸಾಧಿಸಿ ತೋರಿಸ್ಬೇಕು, CM ಅಂದರೆ CM ಅನ್ನು ನಾವು ಒಂದು ರಚನೆ ಸೇರಿಸ್ಕೋಬೇಕು ಇದನ್ನ CM ಅನ್ನು. ಆಮೇಲೆ MA ಇವೆರಡೂ ಸಮ ಅಂತ ತೋರಿಸ್ಬೇಕು. ಜೊತೆಗೆ ಇವೆರಡರ ಅಳತೆ ಅರ್ಧ ABಗೆ ಸಮ ಅಂತಂದೇಳಿ ನಾವು ತೋರಿಸ್ಬೇಕು. ಈಗಾಗಲೇ ಲೆಕ್ಕದಲ್ಲಿ M ಅಂತಕ್ಕಂಥದ್ದು ABಯ ಮಧ್ಯಬಿಂದು ಅಂತ ಹೇಳಿರೋದ್ರಿಂದ MA ಅಂದರೆ ಇದು AM ಅಂತಕ್ಕಂಥದ್ದು ಅರ್ಧ ABಗೆ ಸಮ ಆಗಿದೆ, ಇದಾಗಲೇ ಸಮ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈಗ CM ಅನ್ನೋದು ಇದಕ್ಕೆ ಸಮ ಅನ್ನೋದು ತೋರಿಸೋದಕ್ಕೆ ಈಗ ಇವೆರಡೂ ತ್ರಿಭುಜಗಳನ್ನು ನಾವು ತಗೊಳ್ಳೋಣ. ಈ ಒಂದು ರಚನೆ ಮೊದಲೇ ಏನನ್ನ ರಚನೆ ಅಂತ ಬರ್ಕೊಳ್ಳೋಣ, CM ಅನ್ನು ಸೇರಿಸಿ ಅಂತ ಇದು ರಚನೆ. ಈಗ ಇವೆರಡೂ ತ್ರಿಭುಜಗಳು, ಮೊದಲನೇದು AMD, ಇನ್ನೊಂದು CMD, ಇವೆರಡೂ ತ್ರಿಭುಜಗಳಲ್ಲಿ DM ಅಂತಕ್ಕಂಥದ್ದು ಎರಡೂ ತ್ರಿಭುಜಕ್ಕೆ ಒಂದೇ ಬಾಹು, DM is equal to DM ಉಭಯ ಸಾಮಾನ್ಯ. Next AD is equal to DC, ಇಲ್ಲಿ AD is equal to DC. ಈಗಾಗಲೇ ನಾವು D ಅಂತಕ್ಕಂಥದ್ದು ACಯ ಮಧ್ಯಬಿಂದು ಅಂತಂದೇಳಿ ನಾವು ಒಂದೇ ಒಂದು DU ACಯ ಮಧ್ಯಬಿಂದು ಆಗಿದೆ ಅಂತೇಳಿ ಅಲ್ಲೇ ನಾವು ಒಂದೇದು ಪ್ರೂವ್ ಮಾಡಿದ್ದೀವಿ. ಹಂಗಾಗಿ ಇದು ಮಧ್ಯಬಿಂದು ಆಗಿರೋದ್ರಿಂದ ಈ ಕಡೆ AD ಇರೋದು ಈ ಕಡೆ DCಗೆ ಸಮ. ಇದ್ರ ಕಾರಣ ಏನು ಈಗಾಗಲೇ ನಾವು ಸಾಧಿಸಿದ್ದೀವಿ ಅಂತಂದೇಳಿ. ನೆಕ್ಸ್ಟು ಕೋನ MDC, ಈಗಾಗಲೇ ನಾವು MD ಅಂತಕ್ಕಂಥದ್ದು ACಗೆ ಲಂಬವಾಗಿದೆ ಅಂತಂದೇಳಿ ಸಾಧಿಸಿದ್ವಿ. ಇಲ್ಲಿ 90 ಡಿಗ್ರಿ ಇರುತ್ತೆ, ಇಲ್ಲೂ ಕೂಡ 90 ಡಿಗ್ರಿ ಇರುತ್ತೆ. ಹಾಗಾಗಿ MDC ಅನ್ನೋ ಕೋನ MDA ಕೋನಕ್ಕೆ ಸಮ, ಯಾಕಂದರೆ ಇದು ಲಂಬ ಕೋನಗಳು. ಹಾಗಾಗಿ ಇಲ್ಲಿ ಬ ಕೋ ಬ ಅಂದರೆ ಬ ಕೋ ಬ, ಬ ಕೋ ಬ ಸರ್ವಸಮ ತ್ರಿಭುಜಗಳ ನಿಯಮ ಅಥವಾ ಸಿದ್ಧಾಂತದ ಪ್ರಕಾರ ಈ ಎರಡೂ ತ್ರಿಭುಜಗಳು ಸರ್ವಸಮ ಆದವು. ಯಾವ್ಯಾವು? AMD ಮತ್ತು CMD ಇವೆರಡೂ ತ್ರಿಭುಜಗಳು ಸರ್ವಸಮ ಆದವು. ಇವೆರಡೂ ತ್ರಿಭುಜಗಳು ಸರ್ವಸಮ ಆಗಿರೋದ್ರಿಂದ ಅದರ ಭಾಗಗಳು, ಅನುರೂಪ ಭಾಗಗಳು ಯಾವ್ಯಾವು? AM ಮತ್ತು CM. ಈ CM ಮತ್ತು AM ಇವೆರಡೂ ಕೂಡ ಸಮ, ಯಾಕಂದರೆ ಇಲ್ಲಿ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಆಗಿರೋದ್ರಿಂದ ಇವೆರಡು ಸಮ ಆದವು. ಇವೆರಡೂ ಕೂಡ ಈಗ AM ಅಂತಕ್ಕಂಥದ್ದು ಮೊದಲೇ ಹೇಳ್ದಂಗೆ ಅರ್ಧ ABಗೆ ಸಮ. ಇದು AM ಅಂತಕ್ಕಂಥದ್ದು ಈ ಪೂರ್ತಿ ABನಲ್ಲಿ ಅರ್ಧ. ಹೆಂಗೆ? ಇದು M ಅಂತಕ್ಕಂಥದ್ದು ABಯ ಮಧ್ಯಬಿಂದು ಅಂತಂದೇಳಿ ಅವರು ಲೆಕ್ಕದಲ್ಲೇ ಕೊಟ್ಟಿದ್ದಾನೆ, ABಯ ಮಧ್ಯಬಿಂದು M. ಹಾಗಾಗಿ ಇದು AM ಅಂತಕ್ಕಂಥದ್ದು ಅರ್ಧ ಎ ಬಿಗೆ ಸಮ, AM CMಗೆ ಸಮ, CM ಕೂಡ ಅರ್ಧ ಎ ಬಿಗೆ ಸಮ. ಹೀಗಾಗಿ ನಾವು ಈ ಮೂರನೇದನ್ನು ಕೂಡ ಸಾಧಿಸಿದ್ವಿ. ಇಲ್ಲಿಗೆ ಆರನೇ ಲೆಕ್ಕ ಮುಗೀತು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ನಾವು ಮುಂದಿನ ಒಂದು ಪಾಠ ವೃತ್ತಗಳನ್ನು ಮಾಡೋಣ ಮಕ್ಕಳೇ. ಗುಡ್ ಲಕ್ ಮಕ್ಕಳೇ.